ಗೋಕರ್ಣಕ್ಕೆ ಆಗಮಿಸುವ ಪ್ರವಾಸಿಗರಿಗೆ ಅನುಕೂಲವಾಗಲೆಂದು ಬಸ್ ನಿಲ್ದಾಣದಲ್ಲಿ ಕಳೆದ ವರ್ಷ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ಶುದ್ಧ ಕುಡಿಯುವ ನೀರಿನ ಘಟಕ ಸಂಬಂಧಪಟ್ಟ ಇಲಾಖೆಯಿಂದ ಸಮರ್ಪಕ ನಿರ್ವಹಣೆ ಇಲ್ಲದ ಕಾರಣ ಜನರ ಬಾಯಾರಿಕೆ ನೀಗಿಸದೆ ಪಾಳು ಬಿದ್ದಿದೆ. ಶುದ್ಧ ನೀರಿನ ಘಟಕ ಪಾಳು ಬಿದ್ದಿರುವುದರಿಂದ ಗೋಕರ್ಣಕ್ಕೆ ನಿತ್ಯ ಆಗಮಿಸುವ ನೂರಾರು ಪ್ರಯಾಣಿಕರು, ಅಪಾರ ಸಂಖ್ಯೆಯಲ್ಲಿ ಬರುವ ಪ್ರವಾಸಿಗರು ನೀರಿಗಾಗಿ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ವರ್ಷ ಪಂಚಾಯತ್ ಇಲಾಖೆಯಿಂದ ಶಾಸಕ ದಿನಕರ್ ಶೆಟ್ಟಿ ಅನುದಾನದಡಿ ಬರೋಬ್ಬರಿ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕುಡಿಯುವ ನೀರಿನ ಘಟಕ ನಿರ್ಮಾಣ ಮಾಡಲಾಗಿತ್ತು. ಹಲವು ದಿನಗಳ ಬಳಿಕ ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿದ್ರು. ಇದಾದ ಕೆಲವೇ ದಿನಗಳಲ್ಲಿ ಹಾಳಾಗಿತ್ತು. ನಂತರ ಸರಿಪಡಿಸಲಾಗಿತ್ತು. ಆದರೆ ಪುನಃ ಪುನಃ ಹಾಳಾಗುತ್ತಿದ್ದು ಪ್ರಸ್ತುತ ಬಂದ್ ಆಗಿ ಹದಿನೈದು ದಿನ ಕಳೆದಿದೆ. ಪಂಚಾಯತ್ ರಾಜ್ ಇಲಾಖೆಯನ್ನ ಕೇಳಿದ್ರೆ ನಿರ್ಮಾಣವಾಗಿ ಉದ್ಘಾಟನೆ ಬಳಿಕ ಸಾರಿಗೆ ಸಂಸ್ಥೆಯವರಿಗೆ ನೀಡಿದ್ದು ಅವರೇ ನಿರ್ವಹಿಸಬೇಕು ಎನ್ನುತ್ತಾರೆ. ಆದರೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ವಿಭಾಗೀಯ ನಿಯಂತ್ರಣಾಧಿಕಾರಿಯನ್ನ ವಿಚಾರಿಸಿದ್ರೆ ಶುದ್ಧ ನೀರಿನ ಘಟಕ ನಿರ್ವಹಣೆ ಗ್ರಾಮ ಪಂಚಾಯತ್ ಮಾಡಬೇಕು ಎನ್ನುತ್ತಾರೆ. ಗೋಕರ್ಣದಲ್ಲಿ ನಿರ್ಮಿಸಿದ ನೀರಿನ ಘಟಕದಲ್ಲಿ ಒಳಗಡೆ ಅಳವಡಿಸಿದ ನೀರಿನ ಟ್ಯಾಂಕ್ ಕುಸಿದಿದೆ. ಬಾವಿ ತೆಗೆದು ಅದರ ಮೇಲೆ ಈ ಟ್ಯಾಂಕ್ ಇಡಲಾಗಿತ್ತು. ಇಲ್ಲಿ ಕೆಲಸವೂ ಕಳೆಯಾಗಿದೆಯೇ ಎಂಬ ಸಂದೇಹ ಮೂಡುತ್ತಿದ್ದು, ಈ ಬಗ್ಗೆ ಸೂಕ್ತ ವಿಚಾರಣೆಯೂ ಆಗಬೇಕು ಎಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. ಪಂಚಾಯತ್ ರಾಜ್ ಇಲಾಖೆ ಸಹಾಯಕ ಅಭಿಯಂತರ ಸಂಜೀವ್ ನಾಯಕ್ ಈ ಕುರಿತು ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ಬಸ್ ನಿಲ್ದಾಣದಲ್ಲಿ ನಿರ್ಮಿಸಿದ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಉದ್ಘಾಟನೆ ಬಳಿಕ ನಿರ್ವಹಣೆಯನ್ನ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯವರಿಗೆ ಹಸ್ತಾಂತರಿಸಲಾಗಿದ್ದು ಅವರೇ ನಿರ್ವಹಿಸಬೇಕು ಎಂದಿದ್ದಾರೆ. ಆದರೆ ಈ ಕುರಿತು ವಾಯುವ್ಯ ಕರ್ನಾಟಕ ರಸ್ತೆ ಸಂಸ್ಥೆ ವಿಭಾಗೀಯ ಕಚೇರಿ ಶಿರಸಿಯ ವಿಭಾಗೀಯ ನಿಯಂತ್ರಣಾಧಿಕಾರಿ ಶ್ರೀನಿವಾಸ್ ನಾಯ್ಕ್ ಪ್ರತಿಕ್ರಿಯಿಸಿ, ನಮ್ಮ ಸಂಸ್ಥೆಯ ಬಸ್ ನಿಲ್ದಾಣದಲ್ಲಿ ನಿರ್ಮಾಣವಾದ ಶುದ್ಧ ಕುಡಿಯುವ ಘಟಕ ನಿರ್ವಹಣೆಯನ್ನ ಗ್ರಾಮ ಪಂಚಾಯತ್ ನಿರ್ವಹಿಸಬೇಕು. ನಮಗೂ ಅದರ ನಿರ್ವಹಣೆಗೂ ಸಂಬಂಧವಿಲ್ಲ. ಬಸ್ ನಿಲ್ದಾಣ ಯಾವುದೇ ನಿರ್ವಹಣೆ ಖರ್ಚಿಗೆ ನಮಗೆ ಮಂಜೂರಾತಿ ನೀಡುವ ಅಧಿಕಾರವಿಲ್ಲ. ಅದು ಹುಬ್ಬಳ್ಳಿ ಕೇಂದ್ರ ಕಚೇರಿಯಲ್ಲೇ ಅನುಮೋದನೆ ದೊರೆಯಬೇಕು ಎಂದಿದ್ದಾರೆ. ಗಂಡ ಹೆಂಡಿರ ಜಗಳದಲ್ಲಿ ಕೂಸು ಬಡವಾಯಿತು ಎಂಬಂತೆ ಸಾರ್ವಜನಿಕರ ಹಣ ನೀರಿನಲ್ಲಿ ಹೋಗುವುದರ ಜೊತೆಗೆ ಪ್ರವಾಸಿಗರ ಗೋಳು ಹೇಳತೀರದಾಗಿದ್ದು, ಇದನ್ನ ಯಾರು ಸರಿಪಡಿಸುವವರು ಎಂಬುದೇ ಯಕ್ಷ ಪ್ರಶ್ನೆಯಾಗಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ. ನಮ್ಮ ಸಮಾಜದ ಸ್ವಾಸ್ಥ್ಯವನ್ನ ಸಮರ್ಪಕವಾಗಿ ಕಾಯ್ದುಕೊಳ್ಳುವಲ್ಲಿ, ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿಡುವಲ್ಲಿ ಪೌರಕಾರ್ಮಿಕರ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ ಎಂದು ಶಾಸಕ ದಿನಕರ್ ಶೆಟ್ಟಿ ಹೇಳಿದರು. ಕುಮಟಾ ಪಟ್ಟಣದ ಪುರಭವನದಲ್ಲಿ ಪುರಸಭೆ ವತಿಯಿಂದ ಆಯೋಜಿಸಿದ್ದ ಪೌರಕಾರ್ಮಿಕರ ದಿನಾಚರಣೆ ಉದ್ಘಾಟಿಸಿ ಅವರು ಮಾತನಾಡಿದರು. ಪೌರಕಾರ್ಮಿಕರು ಪಟ್ಟಣದ ಸೌಂದರ್ಯವನ್ನ ರಕ್ಷಿಸುವ ಜವಾಬ್ದಾರಿಯುತ ಕಾರ್ಯವನ್ನ ನಿರ್ವಹಿಸುವ ಕಾಯಕ ಯೋಗಿಗಳು. ಪೌರಕಾರ್ಮಿಕರ ಸೇವೆ ಇಲ್ಲದಿದ್ರೆ ಅಂತಹ ನಗರದ ಸ್ಥಿತಿ ಊಹಿಸಿಕೊಳ್ಳುವುದು ಅಸಾಧ್ಯ. ನಮ್ಮ ನಗರದ ನೈರ್ಮಲ್ಯದ ರಕ್ಷಣೆಗೆ ಪ್ರತಿಯೊಬ್ಬ ಪ್ರಜೆಗಳು ಪೌರಕಾರ್ಮಿಕರಿಗೆ ಸಹಕರಿಸುವುದು ಅತ್ಯಗತ್ಯ. ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ನಗರದ ಸ್ವಚ್ಛತೆಗಾಗಿ ಪ್ರತಿನಿತ್ಯ ಶ್ರಮಿಸುವ ಪೌರಕಾರ್ಮಿಕರಿಗೆಲ್ಲರಿಗೂ ಧನ್ಯವಾದಗಳು ಎಂದರು.
ಅವಧಿಯಲ್ಲಿ ಶಾಸಕನಿದ್ದಂಥ ಸಂದರ್ಭದಲ್ಲೂ ಸಹ ಕುಮಟಾ ಪುರಸಭೆಯಲ್ಲಿದ್ದಂಥ ಪೌರ ಕಾರ್ಮಿಕರು ಬಹಳ ಚೆನ್ನಾಗಿ ಕೆಲಸವನ್ನ ಮಾಡಿ ತೋರಿಸಿದ್ದಾರೆ ಅನ್ನುವಂಥದ್ದು. ಇವತ್ತೇನಾದ್ರೂ ನಮ್ಮ ಸಮಾಜ ಸ್ವಸ್ಥ ಸಮಾಜ ಇದೆ ಅಂತ ಹೇಳಿದ್ರೆ ಅದಕ್ಕೆ ಪೌರ ಕಾರ್ಮಿಕರೇ ಕಾರಣ ಎನ್ನುವಂಥದ್ದು.
ಕರೋನಾ ಬಂತು, ಕರೋನಾ ಬಂದಾಗ ನಾವೆಲ್ಲ ನಿಮ್ಗೆ ಸತ್ಕಾರ ಮಾಡಿದ್ವಿ, ಚಪ್ಪಾಳೆ ಹೊಡೆದ್ವಿ, ಒಳ್ಳೆ ಕೆಲಸ ಮಾಡಿದ್ವಿ ಅನ್ನುವಂಥದ್ದನ್ನ ನಾವು ಹೇಳಿದ್ವಿ. ಏನೋ ಚಿಕ್ಕ ಪುಟ್ಟ ಸನ್ಮಾನವನ್ನ ಮಾಡಿದ್ವಿ ಆ ಸಂದರ್ಭದಲ್ಲೂ, ದೊಡ್ಡ ಸನ್ಮಾನ ಮಾಡಿಲ್ಲ ನಾವು. ಆದ್ರೆ ಪೌರ ಕಾರ್ಮಿಕರಿಗೆ ಇನ್ನೂ ಹೆಚ್ಚಿನ ಸವಲತ್ತನ್ನ ಸರ್ಕಾರದಿಂದ ಸಿಗಬೇಕು. ಇವತ್ತು ನಾನು ನಿಮ್ಮ ಪ್ರತಿನಿಧಿಯಾಗಿ ವಿಧಾನಸಭೆಯಲ್ಲಿ ಅದರ ಬಗ್ಗೆ ಮುಂದಿನ ದಿವಸದಲ್ಲಿ ಮಾತನಾಡಿ, ಇವತ್ತೇನ್ ಸರ್ಕಾರ ನಿಮಗೆ ಸವಲತ್ತು ಸೌಲಭ್ಯವನ್ನ ಕೊಡ್ತಾ ಇದೆಯಲ್ಲ, ಆ ಸವಲತ್ತು ಸೌಲಭ್ಯವನ್ನ ಅದ್ರ ಜೊತೆಗೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ವಿಶೇಷವಾಗಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸರ್ಕಾರ ಹೆಚ್ಚಿನ ಮುತುವರ್ಜಿಯನ್ನ ವಹಿಸಬೇಕು. ಬಹಳಷ್ಟು ಕಡಿಮೆಯ ಸಂಬಳದಲ್ಲಿ ನೀವು ಕೆಲಸ ಮಾಡ್ತಾ ಇದ್ದಿದ್ದು ನಮ್ಗೆ ನನಗೂ ಗೊತ್ತಿದೆ. ಅದೆಲ್ಲವನ್ನ ಮೀರಿ ಇವತ್ತು ಕುಮಟಾ ಏನಾದರೂ ಸ್ವಚ್ಛವಾಗಿ ಇಡಬೇಕು ಎನ್ನುವಂತ ಭಾವನೆ ಅನೇಕರಲ್ಲಿ, ನಿಮ್ಮಲ್ಲಿ ಪೌರ ಕಾರ್ಮಿಕರಲ್ಲಿ ಇದೆ.
ಡಾಕ್ಟರ್ ಎವಿ ಬಾಳಿಗ ಕಾಲೇಜಿನ ನಿವೃತ್ತ ಪ್ರಾಚಾರ್ಯ ಎಂಜಿ ನಾಯ್ಕ್ ವಿಶೇಷ ಉಪನ್ಯಾಸ ನೀಡಿ ಪೌರಕಾರ್ಮಿಕರು ಪಟ್ಟಣದ ಜೀವನಾಡಿಗಳಾಗಿದ್ದಾರೆ, ಪೌರಕಾರ್ಮಿಕರು ತಮ್ಮ ಆರೋಗ್ಯವನ್ನ ಸರಿಯಾಗಿ ಕಾಪಾಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಕುಮಟಾ ಪುರಸಭೆಯ ಪೌರಕಾರ್ಮಿಕರೆಲ್ಲರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಪುರಸಭಾ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಕಿರಣ್ ಅಂಬಿಗ ಅಧ್ಯಕ್ಷತೆಯನ್ನ ವಹಿಸಿದ್ರು. ಪುರಸಭಾ ಮುಖ್ಯಾಧಿಕಾರಿ ವಿದ್ಯಾಧರ್ ಕಲಾದಗಿ, ಪುರಸಭಾ ಸದಸ್ಯರಾದ ಮೋಹಿನಿ ಗೌಡ, ಗೀತಾ ಮುಕ್ರಿ, ಶೈಲಾ ಗೌಡ, ಎಂಟಿ ನಾಯ್ಕ್, ಅನಿಲ್ ಹರ್ಮಲ್ಕರ್, ಮಹೇಶ್ ನಾಯಕ್, ಪೌರಕಾರ್ಮಿಕ ಅಣ್ಣಪ್ಪ ಸಿರ್ಸಿಕರ್, ದಿವಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಗದೀಶ್ ಭಟ್ಟ ಇತರರು ಉಪಸ್ಥಿತರಿದ್ದರು. ಭಟ್ಕಳ ಪುರಸಭೆ ವತಿಯಿಂದ ಕೋಕ್ತಿನಗರದ ಶ್ರೀ ಮಹಾಸತಿ ದೇವಸ್ಥಾನದ ಸಭಾಭವನದಲ್ಲಿ ಶನಿವಾರ ನಡೆದ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಪುರಸಭಾ ಮುಖ್ಯಾಧಿಕಾರಿ ನೀಲಕಂಠ ಮೇಸ್ತಾ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜನಸಾಮಾನ್ಯರು ಮುಂಜಾನೆ ಎದ್ದೇಳುವ ಮುನ್ನ ಪೌರಕಾರ್ಮಿಕರು ಸ್ವಚ್ಛತಾ ಕಾರ್ಯಕ್ಕೆ ಇಳಿಯುವ ಮೂಲಕ ನಾಡಿನ ಸ್ವಚ್ಛತೆಗೆ ಕಾರಣರಾಗಿದ್ದಾರೆ. ನಗರ ಚಂದವಾಗಿ ಕಾಣಲು ಪೌರಕಾರ್ಮಿಕರು ನಿರಂತರವಾಗಿ ಶ್ರಮಿಸುತ್ತಿದ್ದು, ಸರ್ಕಾರ ಪೌರಕಾರ್ಮಿಕರಿಗೆ ತಾಯ್ತನದ ಗೌರವ ನೀಡಿ ಪೌರಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲು ಕ್ರಮ ಕೈಗೊಂಡಿದೆ ಎಂದರು.
ಇವತ್ತು ನಾವು ಪೌರಕಾರ್ಮಿಕ ದಿನಾಚರಣೆಯನ್ನು ಮಾನ್ಯ ಸರ್ಕಾರದ ನಿರ್ದೇಶನದಂತ ಮಾಡ್ತಾ ಇದ್ದೇವೆ. ಈ ಪೌರಕಾರ್ಮಿಕರ ದಿನಾಚರಣೆಯು ಎಷ್ಟು ಒಳ್ಳೆಯ ನಿರ್ದೇಶನವನ್ನು ಸರ್ಕಾರ ಕೊಟ್ಟಿದೆ ಅಂತ ಹೇಳಿದ್ರೆ ನೋಡಿ, ಈಗ ಒಳ್ಳೆ ಒಳ್ಳೆ ಯೋಧರ, ನಾಯಕರ, ಕವಿಗಳ ಈ ತರ ದಿನಾಚರಣೆಯು ನೋಡಿ, ಪರಿಸರ ದಿನಾಚರಣೆ ಕೂಡ ಮಾಡ್ತೇವೆ. ಹಾಗೆ ಸರ್ಕಾರವು ನಮ್ಮ ಪೌರ ಕಾರ್ಮಿಕರಿಗೆ ಗೌರವವನ್ನು ಕೊಟ್ಟು ಪೌರ ಕಾರ್ಮಿಕ ದಿನಾಚರಣೆ ಕಳೆದ ಹತ್ತು ವರ್ಷಗಳಿಂದ ಮಾಡ್ತಾ ಇರೋದು ನಮಗೆ ಒಂದು ಪೌರ ಕಾರ್ಮಿಕರಿಗೆ ಕೊಡುವಂತ ಒಂದು ಹೆಮ್ಮೆ. ಊರನ್ನ ಸ್ವಚ್ಛವನ್ನು ಮಾಡ್ತಾರೆ, ಅದು ನಮ್ಮ ಹೆಮ್ಮೆಯ ಸಂಗತಿ. ನೋಡಿ, ನಾವು ಎದ್ದಿರುವುದಿಲ್ಲ, ಅವರು ಬೆಳಗ್ಗೆ ಬಂದ್ಕೊಂಡು ಹೆಲ್ತ್ ಸೆಕ್ಷನ್ ಇಂದ ಏನು ವರ್ಕ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಅದೇ ಪ್ರಕಾರ ಬೆಳಗ್ಗೆ ಎದ್ದುಕೊಂಡು ಅವರು ತಮ್ಮ ತಮ್ಮ ಕೆಲಸದಲ್ಲಿ ನುರಿತರಾಗಿರ್ತಾರೆ. ಒಂದು ವೇಳೆ ಅವರು ಒಂದ್ ಅಥವಾ ಎರಡು ದಿನ ಸ್ವಚ್ಛತೆ ಮಾಡಿಲ್ಲ, ಕಸ ತೆಗಿಲಿಲ್ಲ ಅಂದ್ರೆ ಅಂದವಾದ ನಗರ ಚಂದವನ್ನ ಕಳೆದುಕೊಳ್ತದೆ, ಹೌದಾ ಅಲ್ವಾ?
ಪುರಸಭಾ ಸದಸ್ಯ ಅಬ್ದುಲ್ ಅಜೀಂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಪೌರಕಾರ್ಮಿಕ ವೆಂಕಟೇಶ್ ಕೊರಗಾರ ಮಾತನಾಡಿದ್ರು. ಪುರಸಭಾ ಸದಸ್ಯ ಪ್ರಿಯಾ ಫರ್ನಾಂಡಿಸ್, ಪುರಸಭಾ ಅಭಿಯಂತರ ಅರವಿಂದ್, ಪೌರಕಾರ್ಮಿಕ ಬಾಬು ಕೊರಗಾರ ಮೊದಲಾದವರು ಉಪಸ್ಥಿತರಿದ್ದರು. ಪೌರಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಪೌರಕಾರ್ಮಿಕರಿಗಾಗಿ ಕ್ರಿಕೆಟ್, ಸಂಗೀತ ಕುರ್ಚಿ ಸೇರಿದಂತೆ ವಿವಿಧ ಆಟೋಟ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಯುವಕ ಯುವತಿಯರಿಂದ ಹಿಡಿದು ವೃದ್ಧರವರೆಗೆ ಪೌರಕಾರ್ಮಿಕರು ಉತ್ಸಾಹದಿಂದಲೇ ಭಾಗವಹಿಸಿರುವುದು ಗಮನ ಸೆಳೆಯಿತು.
ಇವತ್ತು ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಇದೇ ರೀತಿ ಇನ್ನೂ ಹೆಚ್ಚು ಮುಂದೆ ಇನ್ನೂ ಹೆಚ್ಚಿನಾಗಿ ಆಟೋಟ ಎಲ್ಲ ಇಡಿಸಬೇಕು. ಮತ್ತು ನಮ್ಮ ಪ- ಪೌರ ಕಾರ್ಮಿಕರಿಗೂ ಹಾಗೆ ಏನೇ ಒಂದು ಆ, ನೋವು ಸಂಕಟ ಇದ್ದಾಗ ಸ್ವಲ್ಪ ಸಹಾಯ ಆಗ್ಬೇಕನ್ಕಂಡ ಮುಖ್ಯಾಧಿಕಾರಿಯಲ್ಲಿ ಅವ್ರಿಗೆ ಕೇಳ್ತಾ ಇದ್ದೇನೆ. ಮತ್ತು ನಮ್ಮದು ಯಾವುದೋ ಒಂದು ಬೇಡಿಕೆ ಇದೆಯೋ ಅದನ್ನು ಆದಷ್ಟು ಬೇಗ ಇದು ಮಾಡಬೇಕು. ಏನೇ ಒಂದು ಮತ್ತೆ ನೋವು ಸಂಕಟ ಇದ್ದಾಗೆಲ್ಲ ಅದಕ್ಕೆಲ್ಲ ಸ್ವಲ್ಪ ಎಲ್ಲ ಆ, ಒಂದು ರಜೆ ಬಗ್ಗೆ ಎಲ್ಲ ತುಂಬ ಸಹಕಾರ ಕೊಡಬೇಕಂತ ಅದು ಸಹ ಕೇಳ್ತಾ ಇದ್ದೀನಿ.
ವಾದ್ಯಘೋಷದ ಮೆರುಗು, ಡೋಲು, ನೃತ್ಯದ ಸೊಬಗು, ಜನಜಾತ್ರೆಯ ಮಧ್ಯೆ ಅಭಯ ನೀಡುತ್ತಾ ಸಾಗುವ ವಿಘ್ನ ವಿನಾಶಕ ವಿನಾಯಕ, ಭಕ್ತಿ ಭಾವದೊಂದಿಗೆ ಅದ್ದೂರಿ ಮೆರವಣಿಗೆ. ಇದು ಗೋಕರ್ಣದಲ್ಲಿ ಶುಕ್ರವಾರ ಸಂಜೆ ಕಂಡುಬಂದ ದೃಶ್ಯ. ಪುರಾಣ ಪ್ರಸಿದ್ಧ ಕ್ಷೇತ್ರದಲ್ಲಿ ಗಣೇಶ ಚತುರ್ಥಿಯ ನಾಲ್ಕನೇ ದಿನವಾದ ಶುಕ್ರವಾರ ಸಂಜೆ ಗೋಕರ್ಣದ ಮನೆಗಳಲ್ಲಿ ಪ್ರತಿಷ್ಠಾಪಿಸಿದ ಗಣೇಶನ ವಿಸರ್ಜನೆ ವಿಜೃಂಭಣೆಯಿಂದ ನಡೆಯಿತು. ಮಹಾಬಲೇಶ್ವರ ಮಂದಿರದಲ್ಲಿ ಪ್ರತಿಷ್ಠಾಪಿಸಿದ ಗಣೇಶ ಮೂರ್ತಿ ಉತ್ಸವ ಕೋಟಿ ತೀರ್ಥಕ್ಕೆ ಸಾಗಿ ಮರಳಿ ವೆಂಕಟರಮಣ ದೇವಾಲಯದ ಹತ್ತಿರ ಆಗಮಿಸುವ ವೇಳೆ ಊರಿನ ಎಲ್ಲಾ ಗಣಪತಿಯನ್ನ ಒಟ್ಟಾಗಿ ರಥ ಬೀದಿ ಮೂಲಕ ಭವ್ಯ ಮೆರವಣಿಗೆಯಲ್ಲಿ ಉತ್ಸವದ ಜೊತೆಗೆ ಮುಖ್ಯ ಕಡಲ ತೀರಕ್ಕೆ ಸಾಗಿತು. ಗಣೇಶನಿಗೆ ಆರತಿ ಬೆಳಗಿ ವಂದಿಸಿ ನಂತರ ಸಮುದ್ರದಲ್ಲಿ ವಿಸರ್ಜನೆ ಮಾಡಲಾಯಿತು. ಉತ್ಸವದ ಜೊತೆ ಡೋಲು ವಾದನ, ವಾದ್ಯಘೋಷ, ಆಕರ್ಷಕ ಮೆರವಣಿಗೆ ಎಲ್ಲರ ಗಮನ ಸೆಳೆಯಿತು. ಸಹಸ್ರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಜನರು ಪ್ರಥಮ ಪೂಜಿತನಿಗೆ ವಂದಿಸಿ ಬೀಳ್ಕೊಟ್ರು. ಪಿಐ ವಸಂತಾಚಾರ್ ನೇತೃತ್ವದಲ್ಲಿ ಪಿಎಸ್ಐ ಸುಧಾ ಅಘನಾಶಿನಿ, ರವೀಂದ್ರ ಬಿರಾದಾರ್ ಮತ್ತು ಪೊಲೀಸ್ ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ಕಲ್ಪಿಸಿದ್ರು. ಕಡಲ ತೀರದಲ್ಲಿ ಕರಾವಳಿ ಕಾವಲು ಪಡೆ, ಜೀವರಕ್ಷಕ ಸಿಬ್ಬಂದಿ ತೀವ್ರ ನಿಗಾ ಇಟ್ಟಿದ್ರು. ಆಗಾಗ ಮಳೆ ಬರುತ್ತಿದ್ರು ಗಣೇಶನ ಉತ್ಸವ ಸಾಗುವ ಸಮಯದಲ್ಲಿ ಮೋಡ ಕವಿದ ವಾತಾವರಣವಿದ್ರೂ ಸಮುದ್ರಕ್ಕೆ ಸಾಗುವವರೆಗೂ ಮಳೆ ಬರದೆ ವಿರಾಮ ನೀಡಿತ್ತು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.